ತಿಪಟೂರು ತಾಲೂಕಿನ ಅಂಚೆಕೊಪ್ಪಲು ಗ್ರಾಮದ ಜಮೀನು ಒಂದರಲ್ಲಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಚಿರತೆಯೊಂದು ಬಿದ್ದಿದೆ. ಗ್ರಾಮದಲ್ಲಿ ಹಾವಳಿ ನೀಡುತ್ತಿದ್ದ ಚಿರತೆಯನ್ನ ಸೆರೆ ಹಿಡಿಯಲು ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಇಲಾಖೆ ಸಿಬ್ಬಂದಿ ಕೆರೆ ಅಂಗಳದಲ್ಲಿ ಬೋನು ಇರಿಸಿದ್ದರು. ಭಾನುವಾರ ಮಧ್ಯರಾತ್ರಿ ಸುಮಾರು 2 ಗಂಟೆಗೆ 6 ವರ್ಷ ವಯಸ್ಸಿನ ಚಿರತೆ ಬೋನಿಗೆ ಸಿಕ್ಕಿಬಿದ್ದಿದ್ದು, ಇದನ್ನು ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳು ಚಿರತೆಯೊಂದಿಗೆ ಬೋನನ್ನು ನಗರಕ್ಕೆ ಕರೆದೊಯ್ದರು. ಚಿರತೆ ವೀಕ್ಷಿಸಲು ಜನಸಾಮಾನ್ಯರು ಗುಂಪುಗಟ್ಟಿದರೆ ಮುಂದೆ ಹೆಚ್ಚುವರಿ ಅಧಿಕಾರಿಗಳ ಸೂಚನೆಯಂತೆ ಚಿರತೆಯನ್ನ ಕಾಡಿಗೆ ಬಿಡಲಾಗುವುದೆಂದು ತಿಳಿಸಲಾಗಿದೆ.
ಅಲ್ಲೇ ಕಾಣದ. ಇಲ್ಲ ಪಾಪ, ಇಲ್ರಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ, ಬರ್ರಿ, ಸಾಕು, ಜಾಸ್ತಿ ನೋಡ್ಬೇಡ್ರಿ. ಹಿಡ್ಕೊಂಡ್ ರಾತ್ರಿನ ಬಂದು ಅಷ್ಟೇ. ಜಾಗ ಬಿಡ್ರಿ, ಜಾಗ ಬಿಡ್ರಿ, ಮಕ್ಕಳು ನೋಡಿ ಪಡ್ರ. ಅಂಚೆಕೊಪ್ಪಲು ಗ್ರಾಮ.
ನೋಡ್ದೆ.
ಅಂಚೆಕೊಪ್ಪಲು ಗ್ರಾಮದಲ್ಲಿ ಚಿರತೆಯನ್ನ ಬೋನಿಗೆ ಬೀಳಿಸಿರುವ ದೃಶ್ಯ. ಏ ನೋಡ್ದ ಹೆಂಗ ಆಡ್ತಾನೆ. ಹೆದರಿಕೆ ಬಾರ್ದು, ಹೆದರಿಕೆ ಬಾರ್ದು ಕಣವ. ಅಂಚೆಕೊಪ್ಪಲು ಗ್ರಾಮದಲ್ಲಿ ಬೋನಿಗೆ ಚಿರತೆ ಎಂದು ಬಿದ್ದಿರುವ ದೃಶ್ಯ. ಕರಿಕೆರೆ ಅಂಚೆಕೊಪ್ಪಲು ಸುತ್ತಮುತ್ತ ಅನೇಕ ಪ್ರಾಣಿಗಳನ್ನ ತಿಂತಾ ಇದ್ದು, ಇವತ್ತು ಶನಿವಾರ ರಾತ್ರಿ ಬೋನಿಗೆ ಬಿದ್ದಿರುತ್ತೆ.